ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನೆಲ್ಗೆ.
ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಮುಂದಕ್ಕೆ ಒಯ್ಯುವ ಮಹತ್ವದ ಹೆಜ್ಜೆ. Combat Vehicles Research and Development Establishment CVRDE 2030ರೊಳಗೆ 600ರಿಂದ 1500 HP ಎಂಜಿನ್ಗಳ ವ್ಯಾಪ್ತಿಯ ಸ್ವದೇಶಿ ಪರಿಕಲ್ಪನೆಗಳನ್ನು ಸೇನೆಗೆ ಒದಗಿಸಲು ಮುಂದಾಗಿದೆ. ಇದು ಭಾರತವು ವಿದೇಶಿ ಟ್ಯಾಂಕ್ ಎಂಜಿನ್ಗಳ ಅವಲಂಬನೆಯಿಂದ ಹೊರಬರಲು ಪಣ ತೊಟ್ಟಿರುವ ಸಮರ್ಥ ಯತ್ನವಾಗಿದೆ. T-72 Ajeya ಮತ್ತು T-90 Bhishma ಟ್ಯಾಂಕ್ಗಳು ರಷ್ಯನ್ ಎಂಜಿನ್ ಅನ್ನು ಬಳಸುತ್ತಿವೆ. ArjunTank ಕೂಡ ಜರ್ಮನ್ ಮೂಲದ ಎಂಜಿನ್ ಅನ್ನು ಬಳಕೆ ಮಾಡುತ್ತಿದೆ. ಅಶೋಕ್ ಲೈಲ್ಯಾಂಡ್ ಸಹಯೋಗದಲ್ಲಿ ಅಭಿವೃದ್ಧಿ ಹೊಂದಿದ 600 HP engine ಈಗಾಗಲೇ ಎಲ್ಲಾ ಪರೀಕ್ಷೆಗಳನ್ನು ಪಾಸಾಗಿದ್ದು, ಡ್ಯೂರಬಿಲಿಟಿ ಟ್ರಯಲ್ಸ್ನ ಹಂತಕ್ಕೆ ಪ್ರವೇಶಿಸಿದೆ. ಈ ಎಂಜಿನ್ ಅನ್ನು ಲಘು ಟ್ಯಾಂಕ್, ಆರ್ಮರ್ಡ್ ಪರ್ಸನಲ್ ಕ್ಯಾರಿಯರ್ ಮತ್ತು ಇನ್ಫ್ಯಾಂಟ್ರಿ ಕಂಬ್ಯಾಟ್ ವೆಹಿಕಲ್ಸ್ಗೆ ಅಳವಡಿಸಬಹುದು. CVRDE ಈಗ 1200 HP ಇಂದ 1500 HP ಎಂಜಿನ್ಗಳ ಅಭಿವೃದ್ಧಿಯತ್ತ ಗಮನ ಹರಿಸಿದೆ. ಇವು ಭಾರೀ ಯುದ್ಧ ವಾಹನಗಳಿಗೆ ಶಕ್ತಿಯನ್ನು ನೀಡಲಿವೆ. ಅರ್ಥಾತ್ ನಾಳೆಯೇ ಅರ್ಜುನ್ MBTಗಳು ಸ್ಟೆಲ್ತ್ ವಾರ್ ಸಿಸ್ಟಮ್ಸ್ ಮತ್ತು ಫ್ಯೂಚರಿಸ್ಟಿಕ್ ಆರ್ಮರ್ಡ್ ಪ್ಲಾಟ್ಫಾರ್ಮ್ಸ್ಗಳಿಗೆ ಅಳವಡಿಸಬಹುದಾಗಿದೆ. 2030ರೊಳಗೆ ಈ ಇಂಜಿನ್ ಅನ್ನು ಸೇನೆಯಲ್ಲಿ ಸೇರುವ ಮೂಲಕ ಮೇಕ್ ಇನ್ ಇಂಡಿಯಾ ಸಂಕಲ್ಪದ ಪ್ರತಿ ಹಂತಕ್ಕೆ ಜೀವ ತುಂಬಲಿದೆ. ಆತ್ಮನಿರ್ಭರ ಭಾರತದ ಕನಸು ಪೂರಕ ಹಾದಿಯಲ್ಲಿ ಸಾಗಲಿದೆ. ಇದೊಂದು ಹೊಸ ತಂತ್ರಜ್ಞಾನ ಯುಗಕ್ಕೆ ಪ್ರವೇಶ. ಭಾರತೀಯ ತಂತ್ರಜ್ಞಾನದಿಂದ ಶಕ್ತಿ ಪಡೆಯುತ್ತಿರುವ ಸೇನೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.